Hi, welcome back to my YouTube channel. ನಾನು ನಿಮ್ಮ ಪವಿತ್ರ ರಮ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ತುಂಬ ದಿನ ಆದಮೇಲೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕೆಂತಂದರೆ ತುಂಬ ಅಂತಂದರೆ ಒಂದು ತಿಂಗಳು ಇಲ್ಲ ಎರಡು ತಿಂಗಳಾಗಿರ್ಬೋದು ಮೋಸ್ಟ್ಲಿ, ನನಗೆ ಗೊತ್ತಿಲ್ಲ, ಅದು ಮರ್ತೋಗೈತೆ ನನಗಂತೂ. ಸೊ ಇವತ್ತು ವೀಡಿಯೋ ಮಾಡೋದಾ ಅಂದರೆ ತುಂಬ ತುಂಬಾ ಅಂದರೆ ಒಂದು ಎರಡು ತಿಂಗಳು ಗ್ಯಾಪ್ ಆಗ್ಬಿಡ್ತು ಅಂದ್ಬಿಟ್ಟು. ಸೊ ಈಗ ನಾನು ರೈಸ್ ಬಾತ್ ಮಾಡೋದು ಹೇಗೆ ಅಂತ ನಾನು ನಿಮ್ಮ ಜೊತೆ, ನಾನು ಯಾವ ರೀತಿ ಮಾಡ್ತೀನಿ, ಯಾವ ಸ್ಟೈಲಲ್ಲಿ ಮಾಡ್ತೀನಿ, ಯಾವ ಹಿಂಗೆ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು, ಸೊ ನಾನು ಈ ವಿಡಿಯೋ ಮಾಡೋಣ ಅಂದ್ಕೊಂಡು ಸೊ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಮರೀದೆ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ರೈಸ್ ಬಾತ್ ಹೇಗೆ ಮಾಡೋದು ಅಂತ ನನ್ನ ಸ್ಟೈಲಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಮನೇಲಿ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೇಂಜಿಗೆ ಮಾಡ್ತೀನಿ. ಇಲ್ಲ ಟೇಸ್ಟ್ ಆಗಂತೂ ಮಾಡ್ತೀನಿ, ಚೆನ್ನಾಗಿರುತ್ತೆ. ಬಟ್ ನೀವು ಒಂದ್ಸಲ ಟ್ರೈ ಮಾಡಿ ನೋಡೋದು ಹೇಗಿರುತ್ತೆ ಅಂತ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಷ್ಟೇ ದಿನ ಆದರೂ ಪರವಾಗಿಲ್ಲ, ನಾನು ನೋಡ್ತೀನಿ ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಮೆಸೇಜ್ ಹಾಕ್ತೀರಾ. ಸೊ ನಾನು ಯಾರಿಗೂ ರಿಪ್ಲೈ ಕೊಡಲ್ಲ, ಏನಕ್ಕೆ ಅಂತಂದರೆ ನೀವು ಮಾಡೋ ಕಮೆಂಟ್ ನಾನು ದಯವಿ ನಾನು ಚೆನ್ನಾಗಿ ಓದಿರ್ತೀನಿ. ಬಟ್ ಅದು ಹಾರ್ಟ್ ಸಿಂಬಲ್ ಮಾತ್ರ ಲೈಕ್ ಕೊಟ್ಟಿರ್ತೀನಿ. ನೀವು ತುಂಬ ಜನ ಅಬ್ಸರ್ವ್ ಮಾಡಿರ್ಬೋದು, ಹಾರ್ಟ್ ಸಿಂಬಲಲ್ಲಿ ಸೈಡಲ್ಲಿ ನಾನು ಲೈಕ್ ಕೊಟ್ಟಿರ್ತೀನಿ, ಅದು ನಿಮಗೆ ತಲುಪಿರುತ್ತೆ ಅನ್ಕೋತೀನಿ. ತಲುಪಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೈಸ್ ಬಾತ್ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಅನ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಈಗ ಫಸ್ಟಿಗೆ ನಾನು ಒಲೆ ಹಚ್ಚಿದ್ದೀನಿ, ಒಂದು ಕುಕ್ಕರ್ ಪಾತ್ರೆ ತೊಗೊಂಡಿದ್ದೀನಿ ಈ ರೀತಿದು ಐದು ಲೀಟ್ರು. ಬಟ್ ನಾನು ಇಬ್ರಿಗಾಗಷ್ಟು ಮಾಡ್ತಿರೋದಷ್ಟೇ, ಜಾಸ್ತಿ ಮಾಡ್ತಿಲ್ಲ, ಇಬ್ರಿಗಾಗಂಗೆ ನಾನು ತೊಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಆಯಿಲ್ ಬೇಕು, ಆಯಿಲ್ ಹಾಕ್ಬಿಡೋದು. ಇವಾಗ ನಿಮಗೆ ಅಳತೆ ಪ್ರಮಾಣದಲ್ಲಿ ಗೊತ್ತಿರುತ್ತೆ ಅಲ್ವಾ, ನೀವು ಹಾಕೊಳ್ಳಿ. ಅಂದರೆ ನಾನೊಂದು ನಾಲ್ಕು ಟೀ ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ ಆಯಿಲು, ಜಾಸ್ತಿ ಬೇಡ ಅಂದ್ಬಿಟ್ಟು. ಏಕೆಂದರೆ ಆಯಿಲು ನನಗೆ ಆಯಿಲ್ ಬೇಡ, ಜಾಸ್ತಿ ನಾನು ತಿನ್ನಲ್ಲ, ಅದರಿಂದ ಬೇಡ ಅಷ್ಟೇ. ನೀವು ಬೇಕು ಅಂದರೆ ನೀವು ಆಯಿಲು ನಾಲ್ಕರಿಂದ ಐದು ಸ್ಪೂನಷ್ಟು ಹಾಕೋಬೋದು. ಸೊ ನೆಕ್ಸ್ಟ್ ಬಂದು ಪಲಾವ್ ಎಲೆ ಅಂತ ಇರುತ್ತೆ, ಗೊತ್ತಲ್ವ ನಿಮಗೆಲ್ಲ, ಆಲ್ರೆಡಿ ಗೊತ್ತಿರುತ್ತೆ. ಸೊ ಪಲಾವ್ ಎಲೆ ಹಾಕೋತಾ ಇದ್ದೀನಿ, ನೋಡ್ತಿರ್ಬೋದು ನೀವು ಇಲ್ಲಿ ನೋಡಿ ಒಂದ್ಸರಿ. ಸೊ ಪಲಾವ್ ಎಲೆ ಹಾಗೆ ಚಕ್ಕೆ ಎರಡು ಎರಡು ಲವಂಗ ಹಾಕೋತಿದ್ದೀನಿ. ಸ್ವಲ್ಪ ಎಣ್ಣೆ ಕಾದ ತಕ್ಷಣ ಹಾಕೊಳ್ಳಿ, ತುಂಬ ಕಾಯೋವರೆಗೂ ಇದು ಮಾಡಬೇಡಿ. ಹಾಗೆ ಎರಡು ಮರ್ತೇ ಹೋಗುತ್ತೆ ಗುರು ಇದು, ಏನಂತಾರೆ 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 ಯಾರು ಗೊತ್ತಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೆ ಗೊತ್ತಿರುತ್ತೆ. ಜಸ್ಟ್ ವೀಡಿಯೋ ಮಾಡುವ ಮುಂಚೆ ಮರ್ತೋಗುತ್ತೆ. ಸೊ ಏಲಕ್ಕಿ ಕಾಯಿ, ಓ ಏಲಕ್ಕಿ ಕಾಯಿದು ಎರಡು ಹಾಕ್ತಾಯಿದ್ದೀನಿ ಸದ್ಯಕ್ಕೆ. ಏನೇನು ಹಾಕ್ಬೇಕು ಅಂದ್ರೆ ಸದ್ಯಕ್ಕೆ ಅದು ನೇಮೇ ಮರ್ತೋಗ್ಬಿಡುತ್ತೆ ನನಗೆ. ಮರಾಠಿ ಹೂವು ನೋಡಿ, ಚಿಕ್ಕದು ಒಂದೇ ಒಂದು ಹಾಕೋತಿದ್ದೀನಿ ಇಬ್ಬರಿಗೆ ಅಲ್ವಾ, ಸೊ ಅದರಿಂದ ಅದನ್ನು ಹಾಕೋತಾ ಇದ್ದೀನಿ. ಈಗ ಅಷ್ಟನ್ನು ಕೂಡ ನೀಟಾಗಿ ನಾವು ಇವಾಗ ಫ್ರೈ ಮಾಡ್ಬಿಡೋದ. ಇವಾಗ ಫ್ರೈ ಮಾಡೋಕ್ಕೆ ಸೌಟು ತರಕ್ತಾ ಇದ್ದೀನಿ, ಎಲ್ಲೈತೆ ಎಲ್ಲೈತೆ ಅಂತ. ಸದ್ಯಕ್ಕೆ ಸೌಟ್ ಸಿಕ್ತು, ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋದನ್ನು. ಎಣ್ಣೆ ಕಾದೈತೆ, ಬಟ್ ಅದು ನೀಟಾಗಿ ಫ್ರೈ ಆಗ್ತೈತೆ ನೋಡಿ. ಇವಾಗ ನಾನು ಇಲ್ಲಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಸೊ ಇದನ್ನ ಬೆಳ್ಳುಳ್ಳಿ ಈಗ ಹಾಕ್ತಾ ಇದ್ದೀನಿ. ನೀಟಾಗಿ ಚಟಪಟ ಅನ್ನತ್ತೆ ನೋಡಿ, ಕೇಳಿಸ್ಕೊಳ್ಳಿ ನೀವು, ಘಮ ಘಮ ಅಂತೈತೆ ಆಲ್ರೆಡಿ. ಅದು ಭಯ ಒಂದು ಸ್ವಲ್ಪ ಎಲ್ಲಿ ಮಕ್ಕಳು ಕಾಲ್ಬಿಟ್ಟದು ಆ ಎಣ್ಣೆ ಕರೆ ನಿಂತು ಬಿಡುತ್ತೆ ಮಕ್ಕಳಿಗೆ ಏನಾದ್ರು ಸ್ಕಿನ್ ಮೇಲೆ ಅಂತ ಭಯ ಭಯ.
ಹಸಿಮೆಣ್ಸಿಕಾಯಿ ಹಚ್ಚಿಟ್ಕೊಂಡಿದ್ದೆ ಅಲ್ವಾ, ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಉದ್ದುದ್ದು ಕುಯ್ಕೊಂಡಿದೆ, ಅದು ಚಟಪಟ ಅಂತ ಐತೆ, ನನಗೆ ಭಯನೇ ಆಗ್ತದೆ. ಫುಲ್ ಚಟಪಟ ಚಟಪಟ ಸಿನಿಮಾ ಇಟ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಒಂದು ಒಂದು ಈರುಳ್ಳಿ ದಪ್ಪದು. ಸೊ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ ಈ ರೀತಿ ನೋಡಿ, ನೋಡ್ತಿರ್ಬೋದು ನೀವು, ಈ ರೀತಿ ಇರುತ್ತೆ. ಈಗ ಅದನ್ನ ಹಾಕ್ತಾ ಇದ್ದೀನಿ. ಅದು ನೀಟಾಗಿ ಫ್ರೈ ಆಗಲಿ ಚೆನ್ನಾಗಿ. ಇದಕ್ಕೆ ನಾನು ಈ ಬೌಲ್ಗೆ ಏನೇ ಹಾಕೊಂಡಿದ್ದೀನಿ ಅಂತ ಅಂದರೆ ಒಂದು ಒಂದು ಸ್ಪೂನಷ್ಟು ನಾನು ಅಡುಗೆ ಅರಿಶಿನ, ಹಾಗೆ ಒಂದು ಸ್ಪೂನು ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನು ಗರಂ ಮಸಾಲ. ಸೊ ಮೂರನ್ನು ಕೂಡ ಇಲ್ಲಿ ನಾನು ಹಾಕಿಟ್ಕೊಂಡಿದ್ದೀನಿ ಈ ಬೌಲ್ಗೆ. ಹಾಗೆ ರೈಸ್ ಬಾತ್ ಮಸಾಲ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ರೈಸ್ ಬಾತ್ ರೈಸ್ ಬಾತ್ ಮಸಾಲ ಅಂತ ಈ ಪ್ಯಾಕೆಟ್ ಮೇಲೆ ಬರ್ದಿದ್ದಾರೆ, ನೀವು ನೋಡ್ತಿರ್ಬೋದು. ಸೊ ತುಂಬ ಟೇಸ್ಟಾಗಿರುತ್ತೆ, ಒಂದ್ಸರಿ ಮಾಡಿ ನೋಡಿ. ಹಾಗೆ ಇಲ್ಲಿ ನಾಲ್ಕು ಟೊಮೊಟೊ ಹಣ್ಣು, ಅಂದರೆ ಚಿಕ್ಕ ಚಿಕ್ಕದು, ಇವಾಗ ರೇಟ್ ಜಾಸ್ತಿ ಆಗುತ್ತೆ ಅದಕ್ಕೆ ಒಂದು ನಾಲ್ಕು ತೊಗೊಂಡಿದ್ದೀನಿ. ಇದನ್ನ ಕಟ್ ಮಾಡ್ಕೋಬೇಕು. ಸೊ ಕಟ್ ಮಾಡ್ಕೋತೀನಿ ನಾನು ಇವಾಗ. ಆಮೇಲೆ ಯೂಟ್ಯೂಬಲ್ಲಿ ಏನಪ್ಪ ಅಂತಂದರೆ ನಾನು ಮಾಡ್ತಿದ್ದ ವೀಡಿಯೋಸ್ಗೆ ರೆಸ್ಪಾನ್ಸ್ ಸಿಗ್ತಿರ್ಲಿಲ್ಲ, ಅದು ನನಗೆ ತುಂಬಾ ಬೇಜಾರಾಗ್ತಿತ್ತು. ಬಟ್ ಈಗ ಒಂದು ಒಂದು ವಾರದಿಂದ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತೈತೆ, ತುಂಬಾ ಖುಷಿ ಆಗ್ತೈತೆ. ಅದರಿಂದ ವೀಡಿಯೋ ಮಾಡೋದ ಅಂದ್ಬಿಟ್ಟು ಅದೊಂದು ಇರುತ್ತಲ್ಲ, ಬೇಡ ಅನ್ನೋದು ಒಂದು ಮೈಂಡಲ್ಲಿ ಬಂದ್ಬಿಟ್ರೆ ಮಾಡೋಕ್ಕೆ ಅದೊಂಥರ ಮಾಡಬಾರ್ದು ಅನ್ಸುತ್ತೆ. ಬಟ್ ಇವಾಗ ಒಂದು ಸ್ವಲ್ಪ ಸ್ವಲ್ಪ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇರೋದ್ರಿಂದ ನಾನು ವೀಡಿಯೋ ಮಾಡೋದು ಅಂದ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೆ ಇವಾಗ ಟೊಮೊಟೊ ಆ್ಯಡ್ ಮಾಡ್ತೀನಿ. ಕಣ್ಣೆಲ್ಲ ಆರ್ತೈತೆ. ಶುಂಠಿ ಕೆಚ್ಚಿಟ್ಕೊಂಡಿದ್ದೆ, ತೊಳೆದು ನೀಟಾಗಿ ಇದನ್ನ ಶುಂಠಿನೂ ಕೂಡ ನಾನು ಆ್ಯಡ್ ಮಾಡ್ತೀನಿ ಇವಾಗ ಇದಕ್ಕೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರೋರು ಹಾಕ್ಬೋದು, ಬಟ್ ನಾನು ಚೆಚ್ಚಿಟ್ಕೊಂಡಿದ್ದೆ ಎರಡಕ್ಕೂ. ಬೆಳ್ಳುಳ್ಳಿನೂ ಕೂಡ ಹಾಗೆ ಶುಂಠಿನೂ ಬೇರೆ ಬೇರೆ ಸಪ್ರೇಟಾಗಿ ಚೆಚ್ಚಿಟ್ಕೊಂಡಿದ್ದೆ. ಸೊ ಅದನ್ನ ಇವಾಗ ಹಾಕಿದ್ದೀನಿ. ಅದು ನೀಟಾಗಿ ಇವಾಗ ಫ್ರೈ ಆಯಿತು, ನೀಟಾಗಿ ಆಲ್ರೆಡಿ ದಮ್ಮಾಗಿದೆ. ಇವಾಗ ನೆಕ್ಸ್ಟ್ ಏನಾಗ್ತಾ ಇದ್ದೀನಿ ಏನಾಗ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ಹೇಳಿದ್ನಲ್ಲ ಆವಾಗಲೇ, ಇವಾಗ ಆ್ಯಡ್ ಮಾಡ್ತೀನಿ ಇದನ್ನ. ಅದ್ರ ಜೊತೆಗೆ ರೈಸ್ ಬಾತ್ ನಾನು ಪೌಡರ್ ತೊಗೊಂಡಿದ್ನಲ್ಲ, ಇವಾಗ ಆ್ಯಡ್ ಮಾಡ್ತೀನಿ ಇದು ಕೂಡ.
ಅದು ಹಸಸಿ ಎಲ್ಲ ಹೋಗಲಿ, ಒಂದು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳೋದು. ಯಾಕೆಂತಂದರೆ ಅದು ಗಮ್ ಅನ್ಬೇಕು. ಅಲ್ಲಿವರೆಗೂ ಒಂಚೂರು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಫುಲ್ ಸೌಂಡ್ ಕೊಟ್ಟ ಮೇಲೆ ಫ್ರೈ ಮಾಡೋಕೆ ಹೋದರೆ ಎಕ್ಕೊಟ್ಟೋಗ್ಬಿಡುತ್ತೆ. ಘಮ ಘಮ ಅನ್ಬೇಕು, ನಿಮ್ಮ ಮೂಗಿಗೆ ಹ್ಞೂ ಅನ್ಬೇಕು ನೋಡಿ. ಈ ರೀತಿ ನೀರು ಹಾಕ್ತೆ ಈ ರೀತಿ ನೀಟಾಗಿ ಫ್ರೈ ಮಾಡಬೇಕು. ಇದು ಘಮ ಘಮ ಅನ್ ಅನ್ನುತ್ತಲ್ಲ, ಆವಾಗ ನೆಕ್ಸ್ಟು ನೀರು ನಾನು ಆ್ಯಡ್ ಮಾಡ್ತೀನಿ. ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಈ ಲೋಟ ನೋಡ್ತಿರ್ಬೋದು, ಇದೇ ಲೋಟದಲ್ಲಿ ನಾನು ಇವಾಗ ಮೂರು ಗ್ಲಾಸು ನೀರು ಹಾಕ್ತಿದ್ದೀನಿ. ಇವಾಗ ನಾನು ಮೂರು ಗ್ಲಾಸ್ ಅಂದರೆ ಬಟ್ ನಾಲ್ಕು ಗ್ಲಾಸ್ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಉಳ್ಕೊಂಡ್ರೂ ಪರವಾಗಿಲ್ಲ, ಒಂಚೂರು ರೈಸು ಬೆಳಗ್ಗೆ ಹೋದರೆ ನಾಳೆ ಬೆಳಗ್ಗೆ ತಿಂದ್ರಾಗುತ್ತೆ. ಈಗ ನಾನು ನೈಟ್ ಮಾಡ್ತಿರೋದು, ಅದರಿಂದ ಅದು ಬೆಳಗ್ಗೆಗೆ ಉಳ್ಕೊಂಡ್ರು ನಾನು ತಿಂತೀನಿ, ಅದರಲ್ಲೇನಿಲ್ಲ. ಸೊ ಅದು ಚೆನ್ನಾಗಿರುತ್ತೆ. ಅದರಿಂದ ನಾಲ್ಕು ಗ್ಲಾಸ್ ಹಾಕಿದ್ದೀನಿ. ಆ ಗ್ಲಾಸಲ್ಲಿ ಇವಾಗ ನಾನು ಎರಡು ಗ್ಲಾಸ್ ಅಕ್ಕಿ ಹಾಕಿ ಅಕ್ಕಿ ತೊಳೆದಿಟ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಇದೊಂದು ಸ್ವಲ್ಪ ಕುದಿ ಬಂದಮೇಲೆ. ಸೊ ನೀವು ಮನೇಲಿ ಮಾಡಿ ಒಂದು ಸಲ ನನಗೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ಗಳು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಈ ವಿಡಿಯೋ ಮೂಲಕ ನಿಮಗೆ. ಸೊ ಏನಾದ್ರು ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ವೀಡಿಯೋಸ್ ಮಾಡ್ತಾ ಇರ್ತೀನಿ, ಮಾಡಬೇಕು ನಾನು ವೀಡಿಯೋಸ್ಗಳು ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅಂತ ಮೆನ್ಷನ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು. ನಿಮ್ಮ ನಿಮ್ಮ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ಹಾಗೆ ನೀವು ಹೇಳೋ ವೀಡಿಯೋಸ್ಗಳನ್ನು ಕೂಡ ನಾನು ಚಾಲೆಂಜಾಗಿ ತೊಗೊಂಡು ವೀಡಿಯೋಸ್ ಮಾಡ್ತೀನಿ. ಇದು ಇಬ್ಬರಿಗಾಗಷ್ಟೇ ನಾನು ಮಾಡ್ತಿರೋದು. ಇವಾಗ ಮನೇಲಿ ಯಾರೂ ಇಲ್ಲ, ನಾನು ನನ್ನ ಹಸ್ಬೆಂಡ್ ಮಾತ್ರ. ಅದರಿಂದ ಇಬ್ಬರು ಮಾತ್ರ ಮಾಡ್ಕೋತಿರೋದು. ಇದು ರೈಸು, ಇದು ನೈಟು ನಾನು ಮಾಡ್ತಿರೋದು ಇವತ್ತು. ಇದು ಬೆಳಗ್ಗೆ ಅಪ್ಲೋಡ್ ಮಾಡ್ಕೊ ಅಪ್ಲೋಡ್ ಮಾಡ್ತೀನಿ ವೀಡಿಯೋನ ನಾನು ಬೆಳಗ್ಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ಗುರುವಾರ, ನಾಳೆ ಶುಕ್ರವಾರ, ನಾಳೆ ಬೆಳಗ್ಗೆನೇ ಅಪ್ಲೋಡ್ ಮಾಡ್ತೀನಿ. ರೈಸ್ ಇದು ಮಿಕ್ಕೊಂಡ್ರೆ ಬೆಳಗ್ಗೆ ತಿನ್ನೋಕೆ ನಾನು ರೆಡಿ. ಮಿಕ್ಕಳ್ಳಿಲ್ಲ ಅಂತಂದರೆ ಇವಾಗಲೇ ಖಾಲಿ ಖಾಲಿ ಖಾಲಿ. ಇದು ಒಂದು ಮಳೆ ಬರಲಿ, ಆಮೇಲೆ ರೈಸ್ ನಾನು ಮಿಕ್ಸ್ ಮಾಡ್ತೀನಿ. ಸೊ ಅಲ್ಲಿ ಗಂಟ ಅದು ಫೈನಲಿ ಮಾಡ್ತೈತೆ ಇವಾಗ. ಇವಾಗ ಇದಕ್ಕೆ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದಲ್ಲ, ಇವಾಗ ಹಾಕ್ತೀನಿ ಅದನ್ನ. ಎರಡು ಎರಡು ಪಾವು ಇದರಲ್ಲಿ ಎರಡು ಗ್ಲಾಸ್ ನಾನು ತೊಳೆದಿಟ್ಕೊಂಡಿದ್ದೀನಿ ಅಕ್ಕಿನ. ಸೊ ಇವಾಗ ಹಾಕ್ತೀನಿ ಅದನ್ನ ನಾನೀಗ. ಸೊ ನಾನು ಇವಾಗ ತೊಳೆದಿಟ್ಕೊಂಡಿದ್ದ ಅಕ್ಕಿನ ನಾನು ಇವಾಗ ಆ್ಯಡ್ ಮಾಡ್ತೀನಿ, ನೋಡ್ತಿರ್ಬೋದು ಇಲ್ಲಿ.
ಮಿಕ್ಸ್ ಮಾಡಿದೆ. ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು, ಅಂದರೆ ನೈಟ್ ಹೊತ್ತಿಗೆ ಅನ್ಬಾರ್ದು, ಟೇಸ್ಟ್ ಪುಡಿ ಅಂತೀನಿ ನಾನು. ಸೊ ಮನೇಲಿ ಅನ್ಬಾರ್ದು, ಮಕ್ಕಳಿರೋ ಮನೇಲಿ, ಶಾಪ್ನಲ್ಲಿ. ಹಳ್ಳಿ ಕಡೆ ನಮ್ಮ ಸೈಡ್ ಈ ರೀತಿ ಅಂತಾರೆ. ಏನಕ್ಕೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಮಕ್ಕಳಿರೋ ಮನೇಲಿ ಅನ್ಬಾರ್ದಂತೆ. ಆಮೇಲೆ ಎಪ್ಪೆಲ್ಲ ಕೊಟ್ಟು ಕೊಡಬಾರ್ದು ಮೊಸರು ಅಂತ ಅಂತಾರೆ. ಅದೆಲ್ಲ ಏನಕ್ಕೆ ಸರಿಯಾಗಿ ಗೊತ್ತಿಲ್ಲ. ಬಟ್ ನಾನು ಇವಾಗ ಟೇಸ್ಟ್ ಪುಡಿನ ಆ್ಯಡ್ ಮಾಡ್ತಿದ್ದೀನಿ. ಇದ್ರಲ್ಲಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಹಾಕೋತೀನಿ. ಸ್ವಲ್ಪ ಟೇಸ್ಟ್ ನೋಡೋದ. ಕ್ಲೋಸ್ ಮಾಡ್ತೀನಿ ಇವಾಗ ಇದನ್ನ. ಯಾವ ರೀತಿ ಟೇಸ್ಟ್ ಬರುತ್ತೆ ಅಂತ ಕುಕ್ಕರ್ ಕೂಗಿ ವಿಸಿಲ್ ಕೂಗಿ ತಿಂದಾಗಲೇ ಗೊತ್ತಾಗೋದು ನಿಮಗೆ ಯಾವ ರೀತಿ ಟೇಸ್ಟ್ ಕೊಟ್ಟು ಅಂತ. ಸೊ ವಿಡಿಯೋ ಕಂಟಿನ್ಯೂ ಮಾಡಿ ಅಲ್ಲಿವರೆಗೂ.